ಹಾಯ್ ಹಲೋ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಷ್ಟು ಬೇರೆ ಬೇರೆ ವರ್ಕ್ಗಳು ಬಂದಾಗ ನಾವು ಅದನ್ನು ಕಟ್ ಆಫ್ ಮಾಡಲೇಬೇಕಾಗ್ತದೆ. ಅಂದರೆ ಯಾವುದೋ ಒಂದು ವರ್ಕ್ ಬಿಡಲೇಬೇಕಾಗುತ್ತೆ. ಸೊ ನನಗೆ ಆಪ್ಷನಲ್ ಆಗಿ ಇದನ್ನೇ ಬಿಡಬೇಕಾಗ್ತದೆ. ಏನಕ್ಕಪ್ಪ ಅಂದರೆ ಇದಕ್ಕೆ ಅಷ್ಟೊಂದು ಟೈಮ್ ಕೊಡಬೇಕು, ವೀಡಿಯೋ ಮಾಡಬೇಕು, ಕಂಟೆಂಟ್ ಹುಡುಕ್ಬೇಕು. ಕಂಟೆಂಟ್ ವೀಡಿಯೋಸ್ ಮಾಡಿದ್ರೆ ನೀವೆಲ್ಲ ನೋಡ್ತೀರಾ, ಹಾಗೆ ನೋಡ್ತೀರ ಅನ್ನೋದಕ್ಕಿಂತ ನಿಮಗೆಲ್ಲ ಇಷ್ಟ ಆಗುತ್ತೆ ವೀಡಿಯೋಸ್. ಇಲ್ಲಾಂದರೆ ಸುಮ್ಮನೆ ನಿಮಗೂ ಏನು ಖಾಲಿ ಪಿಲಿ ಲಾಗ್ ಮಾಡ್ತಾನೆ ಅಂತ ಅನ್ಕಂತ ನೀವು ನೋಡೋದು ಬಿಟ್ಬಿಡ್ತೀರ. ಅಂದ್ರೆ ನನಗೂ ಕಂಟೆಂಟ್ ಇಲ್ದಂಗೆ ಏನಾದರೂ ಮಾಡೋಕ್ಕೆ ಬೇಜಾರಲ್ವಾ? ಏನಾದರೂ ಕಂಟೆಂಟ್ ಇದ್ರೇ ನನಗೂ ಒಂಥರ ಖುಷಿ ಇರುತ್ತೆ ನೋಡೋಕ್ಕೆ. ಸೊ ಹಂಗಾಗಿ ಸ್ವಲ್ಪ ಗ್ಯಾಪ್ ಆಯಿತು. ಬೇರೆ ಬೇರೆ ವರ್ಕ್ಸ್ ಎಲ್ಲ ಕ್ಲಮ್ಸಿ ಕ್ಲಮ್ಸಿ ಆಗಿ ಮಾಡ್ಕೊಂಡು ನಾನು ಅಟ್ ಎ ಟೈಮ್ ಎರಡು ಮೂರು ಮೂರು ವರ್ಕ್ ಮಾಡ್ಕೊತ ಈ ಥರ ಎಲ್ಲ ಗ್ಯಾಪ್ ಆಯಿತು. ಸೊ ನೆಕ್ಸ್ಟ್ ಆ ಥರ ಆಗಲ್ಲ ಅಂತ ಹೇಳ್ತೀನಿ. ಪ್ರತಿ ವಿಡಿಯೋದಲ್ಲಿ ಬರೀ ಇದನ್ನೇ ಹೇಳ್ತೀನಿ, ಟ್ರೈ ಮಾಡ್ತೀನಿ. ಅಂದರೆ ಯಾವ ವರ್ಕ್ ಬರಲಿಲ್ಲಂಗೆ ನನಗೆ ಒಂದು ಸ್ವಲ್ಪ ನಂದು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿಲ್ಲಂಗೆ ಈ ವರ್ಕಿಗೆ ಏನಾದರೂ ಇದು ಆಗಿಲ್ಲಂಗೆ ನೋಡಿ ತಾನೆ ಏನು ಬುದ್ಧಿವಂತರಪ್ಪ ನೀವಲ್ಲಿ, ಕರೆಕ್ಟಾಗಿ ಗಾಡಿಗಳು ಓಡಿಸಲ್ಲ ಅಂತಂದ್ರೆ ನಾಟಕಗಳು ಮಾಡ್ಕೊಂತ ಓಡಿಸ್ತೀರಿ ರೋಡ್ ಮೇಲೆ. ದನ ಕಾಯಾರ ನೋಡೋ ಆ ಕಡೆ ಈ ಕಡೆ ನೋಡಲ್ಲ. ಸೊ ಇಂತಿಂಥ ಇಂಥ ಜನಗಳು ಇದ್ದಾರೆ ಸ್ನೇಹಿತರೆ, ನೋಡಿ ಹುಷಾರಾಗಿ ಹೋಗಿ. ಅದರಲ್ಲಿ ಎಸ್ಪೆಷಲಿ ಹಳ್ಳಿ ದಾರಿಲಿ ಮಾತ್ರ, ಅಂದರೆ ಹಳ್ಳಿ ಕ್ರಾಸು, ಹಳ್ಳಿ ಒಳಗೆ ಯಾವುದಾದ್ರು ರೋಡ್ ಕ್ರಾಸ್ ಇದ್ದಾಗ ಆಗ್ತಿದೆ ಅಂದಾಗ ಒಂದು ಸ್ವಲ್ಪ ಹುಷಾರಾಗಿ ಬಿ ಕೇರ್ಫುಲ್ಲಾಗಿ ಹೋಗಿ. ಏನಕ್ಕಂದರೆ ಹಳ್ಳಿ ಜನ ಒಳ್ಳೆಯವರೇ, ಸಿಕ್ಕಾಪಟ್ಟೆ ಒಳ್ಳೆಯವರು. ಹಿಂದೆ ಮುಂದೆ ನೋಡಲಿಲ್ಲಂಗೆ ಆ ಕಡೆ ಈ ಕಡೆ ರೋಡ್ ಕ್ರಾಸ್ ಮಾಡ್ತಾರೆ. ನೀವು ಅಕಸ್ಮಾತ್ ಒಂದು ಸ್ವಲ್ಪ ಟಚ್ ಮಾಡಿದ್ರು ಕೂಡ ಅವರಷ್ಟು ಕೆಟ್ಟವ್ರು ಯಾರಿಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಬಿ ಕೇರ್ಫುಲ್ ಆಗಿರಿ. ಗಾಡಿ ಓಡಿಸೋವಾಗ ನಿಮ್ಮ ಹೆಲ್ಮೆಟ್ ಹಾಕೊಳ್ಳಿ. ನಿಮ್ಮ ಜೀವನ, ನಿಮ್ಮ ಜೀವ ನಿಮ್ಮ ಕೈಯಲ್ಲೇ. ಯಾಕಂದರೆ ನಿಮ್ಮನ್ನ ನಂಬ್ಕೊಂಡು ಮನೆಯವರು, ನಿಮ್ಮಪ್ಪ ಅಮ್ಮ, ನಿಮ್ಮ ಫುಲ್ ಫ್ಯಾಮ್ಲಿನೇ ಇರುತ್ತೆ. ಸೊ ನೀವಿಲ್ಲ ಅಂದರೆ ಅವ್ರ ಫ್ಯಾಮಿಲಿಗೆ ಅನ್ನ ತಂದು ಕೊಡೋಕೆ ಮತ್ತೆ ಇನ್ಯಾರ ಕೈಯಿಂದನೂ ಆಗಲ್ಲ. ಸೊ ಅದಕ್ಕೇ ಹುಷಾರಾಗಿರಿ, ಹುಷಾರಾಗಿ ಗಾಡಿ ಓಡಿಸಿ, ಬಿ ಕೇರ್ಫುಲ್ ಆಗಿರಿ ಗಾಡಿ ಓಡಿಸ್ಬೇಕಾದ್ರೆ. ನಮ್ಮ davanagere ಫೈನಲಿ ನಮ್ಮ ಕಾಲೇಜ್ ರೋಡು ಈ ಥರ ರೆಡಿಯಾಗಿ ನಿಂತಿದೆ ಇವಾಗ. ಲಾಸ್ಟ್ ವ್ಲಾಗಲ್ಲಿ ಅಂದರೆ ಲಾಸ್ಟು ನಮ್ಮ ಲಾಸ್ಟ್ ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ್ದೇನೆ ಅಂತ ಅನ್ಕೊಂತೀನಿ ಈ ರೋಡ್ನ. ಯಾವ ಪರಿಸ್ಥಿತಿ ಇತ್ತಪ್ಪ ಅಂದರೆ ಆಫ್ ರೋಡ್ ಮಾಡೋ ಲೆವೆಲಿಗೆ ಇತ್ತಿದ್ದು. ಆಫ್ ರೋಡಿಂಗ್ ಈ ರೋಡಲ್ಲಿ ಬಂದ್ವಪ್ಪ ಅಂದ್ರೆ ಎಲ್ಲೋ ಇದಕ್ಕೆ ಹೋಗಿ ಕಾಡಿಗೆ ಹೋಗಿ ಆಫ್ ರೋಡಿಂಗ್ ಮಾಡ್ತಾಯಿದ್ದೀವಿ ಅಂತ ಅನಿಸ್ತಿತ್ತು. ಸೊ ಇವಾಗ ನೋಡಿ ಫುಲ್ ಹೈವೇ ಆಗಿಬಿಟ್ಟಿದೆ ಇದು.
ಅದರಲ್ಲೂ ಇಂತಿಂಥದ್ದು ದೊಡ್ಡ ದೊಡ್ಡ ಹಂಸಗಳು ಹಾಕಿದ್ದಾರೆ. ಹಂಗೆ ನಿಮ್ದು ಯೋಗಕ್ಷೇಮ ಕೇಳಲಿಲ್ಲ, ಸೊ ಕೇಳ್ತೀನಿ ಇವಾಗ, ಹೇಳ್ಬಿಡಿ ಕಮೆಂಟ್ ಸೆಕ್ಷನಲ್ಲಿ. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ಓಕೆ, ಹೇಗಿದೆ ಮಳೆ ಬೆಳೆ ನಿಮ್ಮೂರಲ್ಲೆಲ್ಲ? ಕಮೆಂಟ್ ಸೆಕ್ಷನಲ್ಲಿ, ಕಮೆಂಟ್ ಬಾಕ್ಸಲ್ಲಿ ಹೇಳ್ಬಿಡಿ ಅಂತ ಹೇಳ್ತಾ. ಹೌದು ಒಲಿಯ, ನೀನು ಬೋಳಿ ಮಗಲೇ ನಿನ್ಲಿ, ನೀನಂತ ನಿಂದೆ ಬಂದ್ಬಿಟ್ರೆ ಗುದ್ದಿಸ್ಕೊಂಡು ಮತ್ತೆ ನಾವೆಲ್ಲ ದಂಡ ಕಟ್ಟೋದು ಹಾಕೋತು. ಬೋಳಿ ನಮ್ಮ ಗಾಡಿಗೆ ಇಂಡಿಕೇಟರ್ ಸೌಂಡೇ ಕೊಟ್ಟಿಲ್ಲಪ್ಪ. ಎಲ್ಲರ ಗಾಡೀಲಿ ಕ್ಯೂ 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 ಅಂತವೆ. ಅಟ್ಲೀಸ್ಟ್ ಹಾರನ್ ಇಲ್ಲಾಂದ್ರೆ ಆ ಇಂಡಿಕೇಟರ್ ಸೌಂಡ್ ಆದ್ರೂ ಕೇಳಿ ಒಂಚೂರು ಹಿಂದೆ ಮುಂದೆ ಸರ್ಕಂತಾರೆ ಜನ. ಬಟ್ ಬೀಳ್ಬೇಡಪ್ಪ ಫೋನ್ ಕತೆ. ಮೊದಲೇ ನೊಂದು ಬೆಂದೋಗಿದ್ದೀನಿ ಜೀವನದಲ್ಲಿ. ಈ ಮೊಬೈಲ್ ಕಾಲಾಗ ಡಿಸ್ಪ್ಲೇ ಹಾಕ್ಸಿ ಹಾಕ್ಸಿ ಸಾಕಾಗೋಗ್ಬಿಟ್ಟೈತೆ ನನಗಂತೂ. ಏ ಬಾ ಶಂಕರ, ಕೆಳಗೆ. ಇಲ್ಲ, ಹಾಸ್ಟ್ಲಿಗೆ ಕೆಳಗೆ ಇದೀನಿ, ಬೇಗ ಬಾ, ಬೇಗ ಬಾ. ಇದು ನೋಡ್ ಮರೆ, ಮುಂದೆ ಮಕ್ಳನ್ನ ಕುಂದ್ರಿಸ್ಕೊಂಡು ಹೆಂಗೆ ಬರ್ತೀಯಲ್ಲ ಎಲ್ಲೊಂದು. ಹ್ಞೂ ನಚ್ಚಿದ ಬೋಳಿ ಮಕ್ಳು ಗುರು ಇವರು, ಇಂಡಿಕೇಟರ್ ಹಾಕಲ್ಲ ಏನಿಲ್ಲ, ಸಾಯ್ತವ್ ರೋಡ್ ಮೇಲೆ, ಸಾಯಕ್ಕಂತಾನೆ ಬಂದ್ಬಿಡ್ತಾವ. ಇದು ಬ್ರೀಜಾ ಗಾಡಿಗೆ ಎಲ್ಲ ಬೋರ್ಡ್ ಮಾಡ್ಸಾರಲ್ಲ,
ಹಾಂ, ಅವ್ನು ಇಷ್ಟ, ಅವ್ನು ಟ್ರಾವೆಲ್ ನೋಡಿ ಮಾಡಕಂತ ಮಾಡ್ಸ್ಕೊಂಡ್ ಪಾಪ, ಏನು ಮಾಡ್ತೀನಿ.
ಬ್ರೀಜಾ ಗಾಡಿಗೆ ಎಲ್ಲ ಬೋರ್ಡ್ ಮಾಡ್ಸಾರ್ಗ. ಸರಿ, ಏನು ಮಾತಾಡ್ತಿಲ್ಲ, ಮಾಡ್ಬೇಕಂತ ಅದು ಹೆಂಗೆ ಮಾತಾ ಮಾಡ್ಸ್ಕೊಂತಾರಲ್ಲ.
ಗಾಡಿ ಡ್ಯಾಮೇಜ್ ಆಗಿತ್ತಲ್ಲ ಫುಲ್ಲು, ಫ್ರಂಟ್ ಏನಿಲ್ಲ, ಗ್ಲಾಸ್ ಎಲ್ಲ ಹೊಡೆದೋಗಿತ್ತು.
ಹಾಂ, ತೆಂಗಿನಕಾಯಿ ಗಿಂಗಿನಕಾಯಿ ಏನಾರು ಬಿದ್ದಿರ್ತದೆ. ಇಲ್ಲಪ್ಪ, ಇದಪ್ಪ.
ಮಮ್ಮಿ ಅರಿಶಿನ ಮತ್ತು ಚಂದನದ ಗುಣಗಳ
ಇಲ್ಲಿ ಬಿರಿಯಾನಿ ಇರ್ತದ ಮಗ, ಮಸ್ತ್ ಇರ್ತದ ಬಿರಿಯಾನಿ ಮಾತ್ರ.
ಹಾಂ,
ಚಿಕನ್ ಬಿರಿಯಾನಿ ಅಲ್ಲಿ ಶಾಹಿದ್, ಹಾಂ ಮಸ್ತ್ ಇರ್ತದ ಮಾತ್ರ ಬಿರಿಯಾನಿ,
ಶಾಹಿ ದರ್ಬಾರ್ ಚೆನ್ನಾಗಿ ಮುಕ್ಲಾರ ಇರ್ತೈತೆ, ಎಲ್ಲ ತಿನ್ನೋಣ ರೆಗ್ಯುಲರ್. ಅದು ಎಲ್ಲ ತಿನ್ಬೇಕಂದ್ರೆ ಅಲ್ಲೇ ಹೋಗೋದು.
ಸಖತ್ತು ಬಿರಿಯಾನಿ.
ತುಳಜಾಬಾಯಿನೂ ಬಿಟ್ವಿ, ಅದನ್ನೂ ಬಿಟ್ವಿ ಈಗ.
ಶೂ ಶೂ ನಮ್ಮ ಜನ ಯಾಕೆ ಇಷ್ಟಕ್ಕಂದು ಅರ್ಜೆಂಟ್ ಅರ್ಜೆಂಟ್ ಆತುರದಲ್ಲಿ ಹೋಗಿ ಅಪಘಾತ ಮಾಡ್ಕೊಂತವ್ರು ಅಂತ ಗೊತ್ತಾಗ್ತಿಲ್ಲ. ನಾವು ನೋಡಿ ಎಷ್ಟು ನೀಟಾಗಿ ಹೋಗ್ತಾ ಇದ್ದೀವಿ, ಎಷ್ಟು ಡೀಸೆಂಟಾಗಿ ಹೋಗ್ಬಿಟ್ರೆ ಮುಗ್ದೋಯ್ತಪ್ಪ ಕತೆ. ಸುಮ್ಮನೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಅಪಘಾತ ಮಾಡ್ಕೋಬೇಡಿ ಸವಾರರೇ. ಹಾಂ, ಇದು ನಮ್ಮ ನೋಡೋದು ಕತೆ, ಇದು ನಮ್ಮ ಲೈಫಿನ ಕತೆ ಇದು. ನಾವು ಸಿಗ್ನಲ್ಲು ಹಿಂಗೆ ತಡದು, ನೀನು ಅದನ್ನೇ ಕಿಡ್ಕೊಂತಿಲ್ಲ ಲೋಡ ಕೇಬಲ್ ಬಿದ್ದು
ಎಲ್ಪಿಗೆ ಕಡೆ ಗಿಡಿ ಅಂತ.
ಯಾವ ರೋಡ ರೋಡ ನಿಲ್ಸ್ಕೊಂತಾನ ಅಂತ. ಲೇ ಚುರುಮುರಿನಾರು ಕೊಡ್ಸಲೆ, ಮಸಾಲೆ ಮಂಡಕ್ಕಿನಾರು ಕೊಡ್ಸಲೆ.
ಏಯ್ ಎಂಟೆಂಟು ದುಡ್ಡು ಸುರ್ಮರ ಏ ಬಯಲ್ಸಿಲ್ಲ, ನೀನು ನಾನು ಕೊಡಿಸ್ತೀನಿ, ಬಿಲ್ ಪೇ ಮಾಡೋದು. ಇಟ್ಕೊಳಕ್ಕೆ 1 ರೂಪಾಯಿ ಇಲ್ಲ.
ನೀವು ನೀವು ನಿಮ್ಮಂತ ನೀನು ಒಬ್ಬ ಫ್ರೆಂಡು, ಥೂ ನಿನ್ನ ಜನ್ಮಕ್ಕೆ ನೀನು ಒಳ್ಳೇದಾಗ್ತತೆ ನಿನಗೆ.
ಅದು ತಡಿ, ಅದನ್ನ ಡೈಲಾಗ್ ನಾನು ನಿನ್ನೆ ಕೇಳಿದ್ರೆ ವಾಪಸ್ ತಿರುಗಿಸಿ ಉಲ್ಟಾ. ಇಲ್ಲ ಮಚ್ಚ, ಇದ್ರೆ ನಿಮ್ಗೆ ಯಾಕೆ ಇದ್ರೆ ಐತಂತೀರಪ್ಪ.
ಇಲ್ಲಲೇ ನನ್ನ ಹತ್ರನು
ಫೋನ್ ಪೇ ತೆಗಮ್ಮ.
ಫೋನ್ ಪೇದಾಗ ಇಲ್ಲ.
ನಂದ್ರಾಗೆಲ್ಲ 1 ರೂಪಾಯಿ 92 ಪೈಸೆ ಐತಿ, ಲೆಕ್ಕ ಇಟ್ಕೊಂಡಿನಿ ನಾನು.
ಹೋಯ್ತಲೆ ಇನ್ನು ನಡೀತತೆ ಇಲ್ಲ ಗೊತ್ತಿಲ್ಲ.
ತಡಿ ಹಂಗಾರೆ ನಮ್ದು 10 ರೂಪಾಯಿ ನೋಟ್ ಇತ್ತು ಕೊಡ್ತೀನಿ.
ಹೌದಾ, ಕೊಡಿ ಇಲ್ಲಿ.
ಅದೇ ಸೇಮ್ ಪರಿಸ್ಥಿತಿ ಆಗೈತಿ. ಇಷ್ಟು ಚಂದ
ಹಾಂ ಹಾಂ ಹ್ಞೂ ಹ್ಞೂ
ನೋಡ್ಕೊಳಪ್ಪ, ಅಷ್ಟೇ ನಮ್ಮ ಜೀವನ.
ಕೊಡಂತಡಿ ಅಣ್ಣಕ್ಕೆ ಫಸ್ಟ್ ಇದನ್ನ. ಅಣ್ಣ ಬಡವರಾಗ್ಬಿಟ್ಟಿದ್ದೀವಿ, ನಮ್ಮ ಹತ್ರ ಇರೋ ನೋಟ್ಗಳೇ ಇವು. ಇದನ್ನ ಇಟ್ಕೊಂಡು ಮಸಾಲೆ ಮಂಡಕ್ಕಿ ಇದ್ರೆ ಕೊಡ್ರಿ, ಬೇಜಾರ ಬಿಡ್ರಿ. ಹ್ಞೂ ಕೊಡ್ತಾರಂತೆ, ಕೊಟ್ಟರು ಅಣ್ಣ. Thank you so much ಅಣ್ಣ.
ಸತ್ಯ ಬನ್ನಿ.
ಹ್ಞೂ ಹೇಳಪ್ಪ ಹೇಳಪ್ಪ ರಾಜ್ಕುಮಾರ, ನಂದೊಂದು ಫೋಟೋ ತೆಗಿಲ್ಲ ಹಿಂಗೆ ಇದೇ ಪೊಸಿಷನ್ ಒಂದು.
10 ರೂಪಾಯಿ 47 ರೂಪಾಯಿ ಬರ್ತೈತೆ.
ಹಾಂ
10 ರೂಪಾಯಿ ಹಾಕಿದ್ರೆ 47 ರೂಪಾಯಿ ಬರುತ್ತೆ.
ಹಾಂ ಹಾಕು.
ದುಡ್ಡಿಲ್ಲ ತಡಿ, ಈಗ ತಡಿ. 2000 2000 ಹಾಕಿರೋ 9000 ಚಿಲ್ಲರೆ ಬರ್ತೈತೆ.
ಹ್ಞೂ
ಇದರಲ್ಲಿ ಈಗ ಟೆಸ್ಟ್ ನಡೀತೈತೆ, ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ.
ಹ್ಞೂ ಹ್ಞೂ
ಈಗ ಆಸ್ಟ್ರೇಲಿಯಾ ಫಸ್ಟ್ ಬ್ಯಾಟಿಂಗ್ ಆಡ್ತಾವ್ರೆ.
ಹ್ಞೂ ಹ್ಞೂ
ಈಗ ಇಂಡಿಯಾ ಗೆದ್ರೆ ಎಷ್ಟು ಬರ್ತೈತೆ? ಸೊ 100ಕ್ಕೆ 400 ಚಿಲ್ಲರೆ ಕೊಡ್ತಾನೆ.
ಹ್ಞೂ
100ಕ್ಕೆ 476 ರೂಪಾಯಿ ಕೊಡ್ತಾನೆ. ಈಗ ಅದೇ ಯೋಚನೆ ಆಗೈತೆ,
ಬೆಟ್ಟಿಂಗಲ್ಲೇ ಬೆಟ್ಟಿಂಗ್.
ಅದೇ ಮಾಡಕ್ಕಂತ
ಓಕೆ ಸ್ನೇಹಿತರೆ, ಮಸಾಲ ಮಂಡಕ್ಕಿ ತಿಂದ್ಬಿಟ್ಟು ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ.
ಮಕ್ಕಳು ಹಾಗೆ.
ಖುಷಿ ಆಗ್ತೈತಲೇ. ಅವು ನೋಟ್ ನಡೆಯಲ್ಲ ಯಾರು ನಡೆಯ. ನಾನು ಆ್ಯಕ್ಚುಲಿ ಏನು ಮಾಡಿದ್ದೆ, ನಾವು ಜೋಮ್ನಾಗ ಇಟ್ಕೊಂಡಿದ್ದೆ, ನಮ್ಮಮ್ಮ ಬಟ್ಟೆ ಹಂಗೆ ಸೆಳೆದ್ಬಿಡತ್ತೆ.
ಸೇಮು ನಾನೇ ಪಾಸ್ಬಿಟ್ಟು
6,000 ರೂಪಾಯಿ, ಅದೇ 6,000 ರೂಪಾಯಿ ಜೊತೆಗೆ ಇದನ್ನ ಹಾಕಿ ಸೆಳೆದ್ಬಿಟ್ಟತ್ತೆ.
ಖಾಲಿ
ಅದು ನೋಟಿಂಗೆಲ್ಲ ಸಪ್ರೇಟ್ ತೆಗೆದು ಅವನ್ನೆಲ್ಲ ಒಣಗಿಸಿ ಇದು ಮಾಡಿ ತಡೀಲೇ ಬೈಕ್ ಬೇಕು ನೋಡ್ತಾರೆ ತಗೊಂಡು ತೆಗ್ದೆ ತೆಗ್ದೆ.
ತಗದಿಯಲ್ಲ
ಏಯ್ ಏಯ್ ಗಾಳಿ ವಾಯುದೇವ ನಮ್ಮ ಮೇಲೆ ಏನಪ್ಪ ಸಿಟ್ಟು ನಿಮ್ಗೆ ಪಟಾಸ್ಬಿಟ್ಟತಲ್ಲೇ.
ಇದೇ ಜೀವನ.
ಬ ಇಲ್ಲೇ.
ಇಲ್ಲ ಗೊತ್ತಾರ
ಓ ಸ್ನೇಹಿತರೆ, ಮತ್ತೆ ತಿಂದ್ಬಿಟ್ಟು ನೋಡಿ, ಗೋ ಮಸಾಲೆ ಮಂಡಕ್ಕಿ ತಿಂದ್ಬಿಟ್ಟು
ನಾಳೆ ಬರ್ತೀವಿ.
ನಾಳೆ ಬರ್ತೀವಿ, ಬಾಯ್.
ಏನ ಸರಿ ಹೊಡಿತ
ಕೊಡಲೇ ಕೊಡಲೇ ಶಂಕರ ಕಾಡಿಸ್ಬೇಡ, ಅವನು ಅಭಿ ಫೋನ್ ಮಾಡ್ತಾ ಇದ್ದಾನಲ್ಲಿ, ಕೊಡು ಕೊಡಲೆ
ರೆಸ್ಪಾನ್ಸ್ ಮಾಡ್ಲಕ್ಕ ನಿನಗೆ ಫೋನ್ ಮಾಡ್ದ.
ಕೊಡಲೆ ಬರ್ನಾ.
ಹೋಗಪ್ಪ, ಒಳ್ಳೇದು, ಒಳ್ಳೆ ಎಂಟು ಹೋಗು. ಮತ್ತೆ ಹೆಲ್ಮೆಟ್ ಹಾಕಿ ಅದ್ರೊಳಗೆ ಪೆಟ್ಬೇಕಿರ ಕೇಳಿ.
ಸ್ಪೆಕ್ಟೇವನ್ ಹಾಕ್ಯಂತರ್ಲಿ, ನಿನ್ನಂಗೆ ಮಾಡಿದ್ದೇನ್ಲೇ ನನ್ನಲ್ಲಿ ಜಾತ್ರೆನ. ಅಣ್ಣ I love you ಅಣ್ಣ. ಅಂಕಲ್ ಪಾಪ ಸೀರಿಯಸ್ಲಿ ಅವ್ರು ನೋಟ್ ಭಾಳ ಜನದ ಹತ್ರ ಕೇಳಿದೆ ಅಂಗಡೀಲಿ, ನಡೀಲಿಲ್ಲ, ತಗೊಳಲ್ಲಪ್ಪ ಈ ನೋಟ್ ನಡೆಯಲ್ಲ ಅಂತಂದ್ರು. ಅಂಥದ್ರಲ್ಲೂ ಅಂಕಲ್ ತಗೊಳ್ಳಿ ಪ್ಲೀಸ್, ನಮ್ಮ ಹತ್ರ ಇರೋದೇ ಇದು, ಒಂದು ಪ್ಲೇಟ್ ಮಸಾಲ ಮಂಡಕ್ಕಿ ಕೊಡಿ ಅಂತಂದೆ, ಕೊಟ್ಟರು. ಮನುಷ್ಯತ್ವ ಇನ್ನೂ, ಹ್ಯುಮ್ಯಾನಿಟಿ ಏನದ, ಹ್ಯುಮ್ಯಾನಿಟಿ ಇನ್ನೂ ಬದುಕಿದೆ, ಮನುಷ್ಯತ್ವ ಇನ್ನೂ ಬದುಕಿದೆ, ಪ್ಲಸ್ ಇನ್ನೂ ಹೃದಯವಂತರು ಇನ್ನೂ ಇದ್ದಾರೆ ಅಂತ ಅದೇ ಸಾಕ್ಷಿ ಅಷ್ಟೇ. ಹೋಗಿ ಬಿಡಲ್ಲ. ಈ ಬಸ್ ಸ್ಟ್ಯಾಂಡ್ ಒಳಗೆ ಬಸ್ಗಳಿಗಿನ್ನ ಜಾಸ್ತಿ ಗಾಡಿಗಳ್ದೆ ಬೈಕ್ಗಳ್ದೆ ಹಾವಳಿ ಜಾಸ್ತಿ ಹೋಗ್ಬಿಡತ್ತೆ. ಹಂಗೆ ಜನ ಎಲ್ಲಿ ಫ್ರೀ ಆಗಿರುತ್ತೋ ಅಲ್ಲಿ ಸುಮ್ಮನೆ ನುಗ್ಗಿಸ್ತಾ ಇರ್ತಾರೆ. ಎನಿಮೀಸ್ ಬ್ಲೆಸ್ಸಿಂಗ್, ಶತ್ರುಗಳ ಆಶೀರ್ವಾದ.
ಅಭಿ, ಇಲ್ಲಿ ಬಂದೆ, ಗುಂಡಿ ಚೌಟ್ರಿ ಇದ್ದೇನೆ, ಬಂದೆ.
ಗುಡಿ ಚೌಟ್ರಿಯಿಂದ ಇದು ನೂತನ್ ಕಾಲೇಜ್ ಇದೆಯಲ್ಲ?
ಯಾವುದು? ಹಾಂ.
ಹಾಂ, ನೂತನ್ ಕಾಲೇಜ್ ಹತ್ರ ಐತೆ ರೋಡಲ್ಲೇ ಎಗ್ ರೈಸ್ ಅಂಗಡಿ ಐತಲ್ಲ ಹಾಗೆ.
ನಿನ್ನೆ ತಿಂದ್ವಲ್ಲ ಅಲ್ಲ?
ಹಾಂ.
ಲೇ ಲೇ, ನೀನು ಮಾತ್ರ ದೊಡ್ಡ ದೊಡ್ಡ 5 ಸ್ಟಾರ್ ಹೋಟ್ಲ ತಿನ್ನೋ.
ಚೆನ್ನಾಗೈತೆ.
ಬಂದ್ ತಡಿ. ತುತ್ತೂರಿ ತಲಬಾರಯ್ಯನ್ ಕಣ್ಣಿಗೆ ಬಿದ್ಲು ಕೋಮಲೆ ಆಮೂಲೆ ಆಲೆಡು.
ಹಿಂದೆ ಓಡ್ತಾವೆ ಯಾಕೋ ಗೊತ್ತಿಲ್ಲ.